ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ನಿಮಗೆ ಗೊತ್ತಿರುವಂತೆ ದೇಹ ಎಂಬತಕ್ಕಂಥದ್ದೇನಿದೆ, ಇದು ಅರ್ಧನಾರೀಶ್ವರರ ಸ್ವರೂಪ. ಅಂದರೆ ಪುರುಷ ಭಾಗ ಮತ್ತು ಸ್ತ್ರೀ ಒಂದು ಭಾಗ, ಅಂದರೆ ಬಲಭಾಗವನ್ನು ಪುರುಷ ಭಾಗಕ್ಕೆ, ಎಡಭಾಗವನ್ನು ಸ್ತ್ರೀಗೆ ಒಂದು ಸಮರ್ಪಿತ ಸ್ಥಿತಿಯನ್ನು ತಾವು ಕಾಣ್ತೇವೆ. ಇದು ಆಧ್ಯಾತ್ಮಿಕದಲ್ಲಿ ಇರ್ತಕ್ಕಂತಹ ಒಂದು ಸೂಕ್ಷ್ಮ ಸ್ಥಿತಿ. ಹೀಗಿದ್ದಂತಹ ಸಂದರ್ಭದಲ್ಲಿ ಯಾವೊಬ್ಬ ಮನುಷ್ಯ ಹೆಣ್ಣಾಗಲಿ ಗಂಡಾಗಲಿ ಧ್ಯಾನಾಭ್ಯಾಸವನ್ನು ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ಸ್ತ್ರೀ ತತ್ವ ಮತ್ತು ಪುರುಷ ತತ್ವ ಎಂಬತಕ್ಕಂಥದ್ದು, ಅರ್ಧನಾರೀಶ್ವರ ರೂಪದ ಸ್ಥಿತಿ ಎಂಬತಕ್ಕಂಥದ್ದೇನಿದೆ, ಇದ್ರ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಏನಾದರೂ ಬೀಳುತ್ತಾ? ಇದ್ರ ಮೇಲೆ ಹೆಣ್ಮಕ್ಳು ಗಂಡ್ಮಕ್ಳಂತೆ ಆಡ್ತಕ್ಕಂಥದ್ದು ಅಥವಾ ಗಂಡ್ಮಕ್ಳು ಹೆಣ್ಮಕ್ಳಂತೆ ಆಗ್ತಕ್ಕಂಥದ್ದು, ಸ್ತ್ರೀ ತತ್ವ ಜಾಸ್ತಿ ಆಗ್ತಕ್ಕಂಥದ್ದು ಅಥವಾ ಪುರುಷ ತತ್ವ ಜಾಸ್ತಿ ಆಗ್ತಕ್ಕಂಥದ್ದು, ಈ ರೀತಿಯಾಗಿ ಘಟನಾವಳಿಗಳೇನಾದರೂ ನಡೆಯುತ್ತಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾವಾಗ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂತಹ ಒಂದು ವೇದಿಕೆಯನ್ನು ಮನುಷ್ಯವರ್ಗ ನಿರ್ಮಾಣ ಮಾಡಿಕೊಳ್ಳುತ್ತೆ, ಅಂತಹ ಸಂದರ್ಭದಲ್ಲಿ ದೇಹದ ಆ ಒಂದು ತತ್ವಗಳನ್ನು ಗಮನಿಸ್ತಕ್ಕಂಥದ್ದು ವಿಶೇಷವಾಗಿ ಮುಖ್ಯ. ಅದು ಸ್ತ್ರೀ ಪ್ರಧಾನ ದೇಹವೋ ಅಥವಾ ಪುರುಷ ಪ್ರಧಾನ ದೇಹವೋ, ಹೆಣ್ಣಾಗಿರಲಿ ಗಂಡಾಗಿರಲಿ ಎರಡು ಜನರು ಕೂಡ ಗಮನಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಈಗ ಹುಟ್ಟಿದಂಥ ಸಂದರ್ಭದಲ್ಲಿ ಅವರಿಗೆ ಸ್ತ್ರೀ ಆದಂತಹ ಪಕ್ಷದಲ್ಲೂ ಕೂಡ ಅವರ ತತ್ವದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಅಗ್ನಿತತ್ವ ಇದ್ದಂತಹ ಪಕ್ಷದಲ್ಲಿ ಪುರುತ ಪುರುಷ ತತ್ವ ಹೆಚ್ಚಿನ ಅಂಶವನ್ನು ನಾವು ಅಲ್ಲಿ ಕಾಣ್ತೇವೆ. ಹಾಗೆಯೇ ಸ್ತ್ರೀ ತತ್ವ ಇದ್ದಂತಹ ಪಕ್ಷದಲ್ಲಿ ಒಬ್ಬೊಬ್ಬ ಪುರುಷರಾದಂತಹ ಪಕ್ಷದಲ್ಲಿ ಆ ಒಂದು ಪುರುಷ ತತ್ವ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ಸ್ತ್ರೀಯ ಲಕ್ಷಣವನ್ನು ಕೂಡ ಹುಟ್ಟಿದಂಥ ಸಂದರ್ಭದಲ್ಲಿ ಕಾಣ್ತೇವೆ. ಆ ಒಂದು ಸಂದರ್ಭದಲ್ಲಿ ಆ ಈ ಜಲತತ್ವದ ಸ್ಥಿತಿಯನ್ನು ಸ್ವಲ್ಪ ನಾವು ಮಟ್ಟಿಗೆ ಕಾಣ್ತೇವೆ. ಏನೇ ಆಗಲಿ ಈ ಒಂದು ತತ್ವದಲ್ಲಿ ವೈಪರೀತ್ಯಗಳು ಆಗುತ್ತೆ, ಮನುಷ್ಯನಲ್ಲಿ ಕೂಡ ವಿವೇಚನೆ ಎಂಬತಕ್ಕಂಥದ್ದಾಗತ್ತೆ. ಹಾಗೆ ವಾತ ಪಿತ್ತ ಕಫಕ್ಕೆ ಸಂಬಂಧಪಟ್ಟಂತೆ ಆಹಾರ ಸೇವನೆ, ಬುದ್ಧಿಯ ಬೆಳವಣಿಗೆ, ಜೀವನದ ಬೆಳವಣಿಗೆ, ಪರಿಸರದ ಬದಲಾವಣೆ, ಈ ಎಲ್ಲ ಅಂಶಗಳು ಕೂಡ ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರ್ತಾವೆ. ಧ್ಯಾನಾಭ್ಯಾಸವನ್ನು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ದಿದ್ರೂ ಕೂಡ ಆ ಮನುಷ್ಯರಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಮೊದಲು ಹುಡುಗನಂತೆ ಇದ್ದೆ, ಈಗ ನೋಡಿದ್ರೆ ಹುಡುಗಿ ಹೆಂಗೆ ಆಡ್ತಾನೆ, ಏನಾಗಿದೆಯೋ ಏನೋ ಗೊತ್ತಿಲ್ಲ. ಮೊದಲು ಹುಡುಗಿ ಅಂತ ಸರಿಯಾಗೇ ಇದ್ಲು, ಈಗ ನೋಡಿದ್ರೆ ಹುಡುಗನಂತ ಆಡ್ತಾಳೆ, ಏನಾಗಿದೆಯೋ ಗೊತ್ತಿಲ್ಲ. ಈ ರೀತಿಯಾದಂಥ ಮಾತುಗಳನ್ನು ನೀವು ಸಮಾಜದಲ್ಲಿ ಕೇಳ್ತಾ ಇರ್ತೀರ. ಆ ಒಂದು ಬೈತಕ್ಕಂಥದ್ದಾಗಿರ್ಬೋದು ಅಥವಾ ಏನೋ ಒಂದು ಹೊಗಳ್ತಕ್ಕಂಥದ್ದಾಗಿರ್ಬೋದು, ಏನೋ ಒಂದು ಸಾಧನೆ ಮಾಡಿರ್ತಾರೆ, ಏನೋ ಒಂದು ಹೆಣ್ಮಕ್ಳು ಗಂಡು ಮಕ್ಳಂತ ಒಂದು ಈ ಒಂದು ಗೇಮ್ಸಲ್ಲಾಗಿರ್ಬೋದು, ಆಟದಲ್ಲಾಗಿರ್ಬೋದು, ಯಾವುದೋ ಒಂದು ಕಲೆ ಕ್ರೀಡೆ ಚಟುವಟಿಕೆ ಇಂಥದ್ರಲ್ಲಾಗಿರ್ಬೋದು ಯಶಸ್ಸನ್ನು ಕಂಡ್ರೆ ಆ ಮಗ ಇದ್ದಾಗೆ ಆ ಸಾಧನೆ ಮಾಡಿದ್ದಾರೆ, ಹಾಗೆ ಹೀಗೆ, ಆ ಮಗಳಂಗೆ ಈ ರೀತಿಯಾಗಿ ಒಂದು ಸೌಮ್ಯ ಸ್ವಭಾವ ಇತ್ಯಾದಿ ಇದೆ, ಏನೇನೋ ಒಂದೊಂದು ಹೊಗಳ್ತಾ ಇರ್ತಾರೆ. ಈ ರೀತಿಯಾದಂಥ ಘಟನೆಗಳು ಧ್ಯಾನಾಭ್ಯಾಸವನ್ನು ಮಾಡದಿದ್ರು ಕೂಡ, ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಾ ಇದ್ರು ಕೂಡ ಅವರಲ್ಲಿ ಆ ರೀತಿಯಾಗಿ ನೈಜವಾಗಿ ಮನುಷ್ಯನಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಅಂದರೆ ಇದು ಪ್ರಾಕೃತಿಕವಾಗಿಯೂ ಕೂಡ ಬದಲಾವಣೆ ಆಗುತ್ತೆ. ಆದರೆ ಈ ವಿಡಿಯೋದಲ್ಲಿನ ವಿಷಯ, ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ಸ್ತ್ರೀ ಆಗಿರಲಿ ಪುರುಷರಾಗಿರಲಿ ಯಾವುದೇ ವಯಸ್ಸಿನವರಾಗಿರಲಿ ಅಂಥ ಸಂದರ್ಭದಲ್ಲಿ ಅವರಲ್ಲಿ ಸ್ತ್ರೀ ತತ್ವ ಅಥವಾ ಪುರುಷ ತತ್ವ ಎಂಬತಕ್ಕಂಥದ್ದು ಏರುಪೇರಾಗುತ್ತೆ, ಹೆಚ್ಚಾಗುತ್ತೆ ಅಂದರೆ ಖಂಡಿತ ಏರುಪೇರಾಗುತ್ತೆ, ಹೆಚ್ಚಾಗುತ್ತೆ. ಏಕೆಂದರೆ ಈ ಶರೀರದಲ್ಲಿ ಒಂದು ಊರ್ಜೆ ಎಂಬತಕ್ಕಂಥದ್ದು ಏನು ಪ್ರಕಟ ಆಗ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಆ ಒಂದು ತತ್ವಗಳ ಪೈಪೋಟಿ ಕೂಡ ನಡೀತಾ ಇರುತ್ತೆ. ಏಕೆಂತಂದರೆ ಅವರಲ್ಲಿ ದೋಷಗಳು ಕೂಡ ಇರ್ತವೆ, ಅಥವಾ ದೋಷಗಳು ಇಲ್ಲದಿದ್ದಂಥ ಸಂದರ್ಭದಲ್ಲಿ ಯಾವುದಾದ್ರೂ ತಂತ್ರಮಂತ್ರದ ಬಾಧೆ ಆಗಿದ್ದರೆ ಆತ್ಮದ ಹಾವಳಿ ಇರುತ್ತೆ. ಹಾಗೆಯೇ ಮನುಷ್ಯ ಹುಟ್ಟಿರ್ತಕ್ಕಂಥ ಸಂದರ್ಭದಲ್ಲೇ ತಂದಿದ್ದರೆ ಆ ತತ್ವಗಳ ಸ್ಥಿತಿ, ಒಂದು ಊರ್ಜೆ ಎಂಬತಕ್ಕಂಥದ್ದೇನಿದೆ ಅದರಲ್ಲೂ ಕೂಡ ಪರಿವರ್ತನೆ ಆಗ್ತಾ ಇರುತ್ತೆ. ಅದರಿಂದಾಗಿ ಅದಕ್ಕೆ ಡಾಕ್ಟರು ಏನು ಏನು ಒಂದು ಅವರಲ್ಲಿ ಬದಲಾವಣೆಗಳಿಗೆ ಸಂಬಂಧಪಟ್ಟಂತೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿದೆ ಅಂತ ಬೇರೆ ಏನೇನೋ ರೀಸನ್ಗಳನ್ನ ಕೊಡ್ತಾ ಇರ್ತಾರೆ. ಆದರೆ ಇಲ್ಲಿ ನಾವು ಆಧ್ಯಾತ್ಮಿಕವಾಗಿ ಗಮನಿಸಿದಂಥ ಪಕ್ಷದಲ್ಲಿ ಇಲ್ಲಿ ಸ್ತ್ರೀ ತತ್ವ ಮತ್ತು ಪುರುಷ ತತ್ವದ ಒಂದು ಪೈಪೋಟಿ ಅಥವಾ ಮೇಲ್ಗೈ ಅಥವಾ ಸಾಧನೆ ಅಥವಾ ಕೆಳಮುಖವಾಗಿ ಆ ಒಂದು ಸಾಧನೆ ವಿಫಲವಾಗ್ತಕ್ಕಂಥ ಇಂತೆಲ್ಲ ಅಂಶಗಳನ್ನು ಕೂಡ ನಾವು ಕಾಣ್ತೇವೆ. ಆ ರೀತಿಯಾದಂಥ ಸಂದರ್ಭದಲ್ಲಿ ಈ ಮನುಷ್ಯನಲ್ಲಿ ನೀವು ವಿಶೇಷವಾಗಿ ಗಮನಿಸಿ, ಪುರುಷರಾದಂತಹ ಪಕ್ಷದಲ್ಲಿ ಅವರಲ್ಲಿ ಕೈಗಳಲ್ಲಾಗಿರ್ಬೋದು, ಶರೀರದಲ್ಲಾಗಿರ್ಬೋದು ರೋಮದ ಈ ಒಂದು ಗಾತ್ರ ಸಣ್ಣ ಆಗೋದು ಮತ್ತು ರೋಮಗಳು ಕಡಿಮೆ ಆಗ್ತಕ್ಕಂಥದ್ದು, ಈ ಲಕ್ಷಣಗಳನ್ನು ಕೂಡ ಕಂಡುಬರುತ್ತೆ. ಅದು ಧ್ಯಾನಾಭ್ಯಾಸದಲ್ಲಿ ಇರ್ತಕ್ಕಂಥವ್ರು ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಗಮನಿಸಬೇಕು, ಅದು ಸಕಾರಾತ್ಮಕ ಬೆಳವಣಿಗೆ ಅಲ್ಲ, ಅದು ವೈಪರೀತ್ಯವಾಗಿರ್ತಕ್ಕಂಥದ್ದು ಮತ್ತು ಅದರಲ್ಲಿ ಸ್ತ್ರೀ ತತ್ವ ಎಂಬತಕ್ಕಂಥದ್ದು ಹೆಚ್ಚಾಗಿದೆ ಎಂಬತಕ್ಕಂಥದ್ದು ಅರ್ಥ. ಅದೇ ಸ್ತ್ರೀಯರು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪುರುಷ ತತ್ವ ಹೆಚ್ಚಾದಂಥ ಸಂದರ್ಭದಲ್ಲಿ ಅವರ ಒಂದು ಕೈಗಳ ರೋಮಗಳಾಗಿರ್ಬೋದು, ಈ ಒಂದು ತಲೆ ಕೂದಲಾಗಿರ್ಬೋದು, ಅದು ಒರಟಾಗ್ತಕ್ಕಂಥದ್ದು, ಕೂದಲು ಬರ್ತಕ್ಕಂಥದ್ದು, ಕಿವಿನಲ್ಲಿ ಬರ್ತಕ್ಕಂಥದ್ದು, ಗದ್ದದಲ್ಲಿ ಬರ್ತಕ್ಕಂಥದ್ದು ಅಥವಾ ಕೈಗಳಲ್ಲಿ ಬರ್ತಕ್ಕಂಥದ್ದು, ಬೇರೆ ಬೇರೆ ಪ್ಲೇಸ್ಗಳಲ್ಲೂ ಕೂಡ ಈ ಎದೆ ಭಾಗಗಳಲ್ಲೂ ಕೂಡ ರೋಮಗಳು ಬರ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ವೈಪರೀತ್ಯಗಳು ಕೂಡ ಘಟನೆಗಳು ನಡೀತವೆ. ಇದರ ಅರ್ಥ ಅದರಲ್ಲಿ ಒಂದು ಪುರುಷ ತತ್ವ ಎಂಬತಕ್ಕಂಥದ್ದು ಇನ್ಕ್ರೀಸ್ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಸ್ತ್ರೀ ಮತ್ತು ಪುರುಷರಲ್ಲಿ ಇಬ್ಬರಲ್ಲೂ ಕೂಡ ನೀವು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಸಮತೋಲನತೆ ಎಂಬತಕ್ಕಂಥದ್ದನ್ನು ನೀವು ಕಾಯ್ದುಕೋಬೇಕಾಗತ್ತೆ. ಏಕೆಂದರೆ ಇಡನಾಡಿ ಮತ್ತು ಪಿಂಗಳನಾಡಿ ಯಾವುದು ಯಾವ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಚಲಿಸ್ತಾ ಇರುತ್ತೆ ಅಂಥ ಸಂದರ್ಭದಲ್ಲಿ ಹೆಣ್ಮಕ್ಳಾದ್ರೂ ಕೂಡ ಪುರುಷ ತತ್ವ ಸ್ಥಿತಿ ಜಾಸ್ತಿ ಆಗ್ತಕ್ಕಂಥದ್ದು, ಗಂಡು ಮಕ್ಕಳಾದರೂ ಕೂಡ ಸ್ತ್ರೀ ತತ್ವ ಈ ಸ್ತ್ರೀಯ ಸ್ಥಿತಿ ಜಾಸ್ತಿ ಆಗ್ತಕ್ಕಂಥದ್ದು ಏರ್ಪೇರಾಗುತ್ತೆ. ಈ ನಾಡಿಗಳ ಪ್ರಭಾವದ ಆಧಾರದ ಮೇಲೆ ಕೂಡ ಮನುಷ್ಯ ಪತ್ತೆ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಹಾಗೆ ಲಕ್ಷಣಗಳ ಅನುಸಾರವಾಗಿಯೂ ಕೂಡ ಅವರ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ವೈಪರೀತ್ಯಗಳು ಆಗ್ತಕ್ಕಂಥದ್ದನ್ನು ಕಾಣ್ಬೋದು. ಆದರೆ ಇದು ಪ್ರತಿಯೊಬ್ಬರಿಗೂ ಕೂಡ ಇದು ಜರುಗ್ತಕ್ಕಂಥ ಕ್ರಿಯೆ ಆಗಿರುತ್ತೆ. ಅದರಿಂದಾಗಿ ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಬ್ಯಾಲೆನ್ಸನ್ನು ಕಾಯ್ದುಕೊಳ್ತಕ್ಕಂಥದ್ದು ಕೂಡ ಅಗತ್ಯ ಇರುತ್ತೆ. ಅದಕ್ಕೋಸ್ಕರ ವಿಶೇಷವಾಗಿ ಪ್ರಾಣಾಯಾಮ, ಪ್ರತ್ಯಾಹಾರ, ಈ ಒಂದು ಮುದ್ರಾಭ್ಯಾಸ, ಈ ಧ್ಯಾನದ ಮುದ್ರೆಗಳನ್ನು ಹಾಕೊಳ್ತಕ್ಕಂಥದ್ದು, ಆಸನಗಳು, ಈ ಆಸನಗಳನ್ನು ಪಾಲನೆ ಮಾಡ್ತಕ್ಕಂಥದ್ದು, ಇಂಥದ್ದೆಲ್ಲ ಕಾರ್ಯವನ್ನು ಮಾಡಬೇಕು. ನೀವು ಮೇರುದಂಡವನ್ನು ನೇರವಾಗಿರಿಸಿ ಉಸಿರಿನ ಮೇಲೆ ಗಮನವನ್ನು ಕೊಡಿ. ಆ ಈ ರೀತಿಯಾಗಿ ರೇಚಕ ಪೂರಕ ಅಭ್ಯಾಸವನ್ನು ಮಾಡಿ ಪ್ರತಿನಿತ್ಯ ಈ ರೀತಿಯಾಗಿ ಧ್ಯಾನಾಭ್ಯಾಸವನ್ನು ಮಾಡಬೇಕು. ಇದನ್ನೆಲ್ಲ ಹೇಳ್ತಾರೆ ಹೊರತು ಈ ಒಂದು ಆಂತರಿಕ ತತ್ವಗಳು ಬದಲಾವಣೆ ಆಗ್ತವೆ, ಈ ರೀತಿಯಾದಂಥ ವೈಪರೀತ್ಯಗಳು ಉಂಟಾಗ್ತವೆ, ಇದನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಯಾರು ಸ ಸರಳವಾಗಿ ಅದನ್ನು ನಂಬೋದಿಲ್ಲ. ಬದಲಿಗೆ ಈ ರೀತಿ ಆದರೆ ಹಾನಿಯಾಗುತ್ತೆ, ನೀವು ಈ ರೀತಿಯಾಗಿ ಶ್ವಾಸವನ್ನು ತಗೋಬೇಕು, ಈ ರೀತಿಯಾಗಿ ಬಿಡಬೇಕು, ರೇಚಕ ಪೂರಕ ಅಭ್ಯಾಸವನ್ನು ಮಾಡಬೇಕು, ಸೋಹಂ ಆಗಿರ್ಬೋದು, ರಾಮ್ ಆಗಿರ್ಬೋದು, ಇದನ್ನು ನೀವು ಅಭ್ಯಾಸವನ್ನು ಮಾಡಬೇಕು, ಈ ರೀತಿಯಾಗಿ ಎಲ್ಲ ಹೇಳ್ತಾರೆ. ಆದರೆ ಇಡ ಮತ್ತು ಪಿಂಗಳ ನಾಡಿನಲ್ಲಿ ವ್ಯತ್ಯಾಸ ಆದರೆ ದೇಹದಲ್ಲಿ ಹಿಂಗೆ ರೋಗ ರುಜಿನ ಆಗುತ್ತೆ, ಈ ರೀತಿಯಾಗಿ ವ್ಯತ್ಯಾಸ ಆದರೆ ಆ ಕೆಲಸ ಕಾರ್ಯಗಳಾಗೋದಿಲ್ಲ, ಆ ಜೀವನದಲ್ಲಿ ಶ್ರಮ ಆಗ್ತಕ್ಕಂಥದ್ದಾಗುತ್ತೆ, ಇತ್ಯಾದಿ ಇತ್ಯಾದಿ ರೀಸನ್ಗಳನ್ನು ಹೇಳ್ತಾರೆ. ಏಕೆಂದರೆ ಅದು ಮನುಷ್ಯನಿಗೆ ಕಾಣುತ್ತೆ, ಅದು ಕಂಡು ಬರುತ್ತೆ. ಆ ಕಂಡು ಬರ್ತಕ್ಕಂಥದ್ದನ್ನು ಮನುಷ್ಯ ಸಹಜವಾಗಿ ನಂಬ್ತಾರೆ, ಸಹಜವಾಗಿ ಅದನ್ನು ಗುತ್ ಗುರುತು ಗುರುತು ಮಾಡ್ಕೋತಾರೆ, ಗೊತ್ತುಪಡಿಸ್ಕೋತಾರೆ. ಅದರಿಂದಾಗಿ ಅಂಥ ವಿಷಯಗಳನ್ನು ಹೇಳ್ತಾರೆ ಹೊರತು ಆಂತರಿಕ ಬದಲಾವಣೆ ಆಗೋದನ್ನು ಹೇಳೋದಿಲ್ಲ. ಆದರೆ ಅದಕ್ಕೆ ಒಂದು ಪದವನ್ನು ಹೇಳ್ತಾರೆ, ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಗುರುಮುಖೇನ, ಗುರುವಿನ ಮಾರ್ಗದರ್ಶನ, ಈ ಒಂದು ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸರಿ ಅಂತ ಹೇಳ್ತಾರೆ ಹೊರತು ಒಳಗುಟ್ಟನ್ನು ಬಿಡಿಸಿ ಹೇಳೋದಿಲ್ಲ. ಅದರಿಂದಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಅರ್ಧನಾರೀಶ್ವರ ಸ್ಥಿತಿ ಎಂಬತಕ್ಕಂಥದ್ದು ಏನಿದೆ ಇದರಲ್ಲೂ ಕೂಡ ವೈಪರೀತ್ಯತೆ ಆಗ್ತಕ್ಕಂಥದ್ದು ಇರುತ್ತೆ. ಇಡ ಪಿಂಗಳ ನಾಡಿಯನ್ನು ಕೂಡ ನೀವು ಸಮಾನಾಂತರ ಬ್ಯಾಲೆನ್ಸ್ಗೊಳಿಸ್ತಕ್ಕಂತಹ ಕಾರ್ಯದಲ್ಲಿ ನೀವು ಧ್ಯಾನಾಭ್ಯಾಸದಲ್ಲಿ ಗಮನವನ್ನು ಕೊಡ್ತಕ್ಕಂಥದ್ದು ಅಗತ್ಯ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ ಜೊತೆಗೆ ನೀವು ರೇಚಕ ಪೂರಕ ಅಭ್ಯಾಸವನ್ನು ಕೂಡ ನೀವು ನಿರಂತರ ಕ್ರಮಬದ್ಧವಾಗಿ ಅನುಸರಿಸ್ತಾ ಇದ್ದರೆ, ಹಾಗೆ ಧ್ಯಾನಾಭ್ಯಾಸದಲ್ಲಿ ಮೇರುದಂಡವನ್ನು ನೀವು ನೇರವಾಗಿರಿಸಿ ಕೂರಿಸಿ ಕೂತ್ಕೊಂಡು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದರೆ, ಹಾಗೆ ಧ್ಯಾನಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಧ್ಯಾನದ ಮುದ್ರೆ ಏನಿದೆ ಆ ಮುದ್ರಾಭ್ಯಾಸದಲ್ಲಿ ಅಭ್ಯಾಸನ ಮಾಡ್ತಾ ಇದ್ದರೆ, ಹಾಗೆ ಒಂದು ಸುಖಾಸನದಲ್ಲಿ ಕೂರ್ತಕ್ಕಂತಹ ಕೂತ್ಕೊಂಡು ನೀವು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ದರೆ ಮ್ಯಾಕ್ಸಿಮಮ್ ಇಡ ಮತ್ತು ಪಿಂಗಳ ನಾಡಿಗೆ ಸಂಬಂಧಪಟ್ಟಂತೆ ಉಸಿರನ್ನು ಕೂಡ ನೀವು ಚೆಕ್ ಮಾಡ್ತಾ ಇರಿ, ಯಾವ ನಾಡಿಗಳು ಉಸಿರಾಡ್ತಾ ಇದ್ದಾವೆ ಅಂತ. ಈ ಚೆಕ್ ಮಾಡೋದ್ರ ಬಗ್ಗೆ ಈಗಾಗಲೇ ವಿಡಿಯೋ ಇದೆ, ಅದನ್ನು ನೋಡಿ. ಆ ಒಂದು ನೋಡಿದ ನಂತರದಲ್ಲಿ ಇಡ ಮತ್ತು ಪಿಂಗಳ ನಾಡಿ ಚೆಕ್ ಮಾಡ್ತಾ ಇರಿ. ಹೆಚ್ಚಿನ ದಿನಗಳು ಬ್ಲಾಕೇಜಸ್ ಆಗಿರಬಾರ್ದು, ಒಂದೆರಡು ದಿನ ಆದ್ರಂಥ ವೈಪರೀತ್ಯಗಳೇನಾಗಿರೋದಿಲ್ಲ. ಆದರೆ ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳು ಈ ರೀತಿಯಾಗಿ ಏನು ಮನುಷ್ಯನಿಗೆ ಶೀತ ಆದಂತೆ ಆಗ್ತಕ್ಕಂಥದ್ದು, ಬ್ಲಾಕೇಜಸ್ ಆಗ್ತಕ್ಕಂಥದ್ದೇ ಆಗ್ತ ಆಗ್ತಕ್ಕಂಥದ್ದು. ಅದರಲ್ಲಿ ಕೂಡ ಮನುಷ್ಯ ಧ್ಯಾನಾಭ್ಯಾಸವನ್ನು ಕೂಡ ಮಾಡ್ತಕ್ಕಂಥದ್ದು. ಧ್ಯಾನಾಭ್ಯಾಸ ಮಾಡದಿದ್ರೂ ಕೂಡ ವೈಪರೀತ್ಯಗಳಾಗ್ತವೆ. ಆದರೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮ್ಮನ್ನು ನೀವು ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು ಬೇಕು. ಇದನ್ನು ಗಮನಿಸಿದಂತಹ ಪಕ್ಷದಲ್ಲಿ ಇಡ ಮತ್ತು ಪಿಂಗಳ ನಾಡಿಗೆ ಸಂಬಂಧಪಟ್ಟಂತೆ ಯಾವ ನಾಡಿಯಲ್ಲಿ ಶ್ವಾಸ ಚಲನೆ ಆಗ್ತಾಯಿದೆ, ಯಾವ ಮೂಗಿನ ಹೊಳ್ಳೆಯಲ್ಲಿ ಶ್ವಾಸ ಚಲನೆ ಆಗ್ತಾ ಇದೆ ಇದನ್ನು ಗಮನಿಸಿ. ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಏನು ಅದನ್ನು ಅನ್ಯ ವೀಡಿಯೋಗಳನ್ನು ಹೇಳಿದ್ದೇನೆ. ರೇಚಕ ಪೂರಕ ಅಭ್ಯಾಸವನ್ನು ಮಾಡಿ ಈ ಒಂದು ಉಸಿರಾಟವನ್ನು ಸಮಾನಾಂತರದಲ್ಲಿ ನೀವು ಇಟ್ಕೊಂಡು ಧ್ಯಾನಾಭ್ಯಾಸವನ್ನು ಕೂಡ ಜೊತೆಗೆ ಮಾಡ್ಕೊಳ್ಳೋದ್ರಿಂದ ಆ ರೀತಿಯಾದ ಯಾವುದೇ ರೀತಿಯಾದಂಥ ಆ ಒಂದು ಅರ್ಧನಾರೀಶ್ವರ ಸ್ಥಿತಿಯಲ್ಲಿ ಯಾವುದೇ ರೀತಿಯಾದಂಥ ವೈಪರೀತ್ಯತೆ ಉಂಟಾಗೋದಿಲ್ಲ. ಆದರೆ ಗಮನಿಸಿ, ಈ ಒಂದು ಇಡ ಪಿಂಗಳ ನಾಡಿಯ ಬಗ್ಗೆ ಗಮನ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸ್ಥಳದಲ್ಲೂ ಕೂಡ ಹಾಕೊಳ್ಳಿ. ವಾತಾವರಣ ಒಂದು ಒಂದು ಶಾಂತಪೂರ್ಣಕವಾಗಿರುತ್ತೆ, ಒಂದು ಪ್ರಶಾಂತವಾಗಿರುತ್ತೆ, ಒಂದು ಕ್ಲೀನ್ ಇರುತ್ತೆ ವಾತಾವರಣ. ನಿಮಗೆ ಒಂದು ಮೈಂಡಿಗೆ ಪೀಸ್ಫುಲ್ ಅಂತ ಅನಿಸ್ತಕ್ಕಂಥದ್ದು ಇರುತ್ತೆ, ಕಂಡು ಬರುತ್ತೆ. ಆ ರೀತಿಯಾಗಿ ಹಾಕೊಳ್ಳಿ. ಆತ್ಮದ ಹಾವಳಿ ಆ ಸುತ್ತಮುತ್ತ ಇರ್ತಕ್ಕಂಥದ್ದು ಆ ರೀತಿಯಾಗಿ ಎಲ್ಲ ದೂರ ಆಗ್ತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ನೀವು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮನೆ ಮುಂಗಟ್ಟು, ಹೊರ ಸ್ಥಳಗಳಲ್ಲಿ ಹಾಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಧ್ಯಾನದಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.